Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ನಿಮ್ಮ ಜೊತೆಗೆ ವ್ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿಬಿಡ್ರಿ ಇವಾಗಲೇ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನೋಡ್ಬೋದು, ನಾನು ಪಾತ್ರೆನೆಲ್ಲ ತೊಳಿತಾ ಇದ್ದೆ. ಸಾಯಂಕಾಲ, ಇನ್ನೂ ಸಾಯಂಕಾಲ ಆಗಿರಲಿಲ್ಲ, ಒಂದು 3 ಗಂಟೆ ಏನೋ ಆಗಿತ್ತು ಅಷ್ಟೇ. ನಾವ್ಯಾಗ ಸ್ನಾನ ಮಾಡಿಸಿದೆ. ಮಾಡಿಸಿದ ಮೇಲೆ ಸ್ವಲ್ಪ ನಾಷ್ಟ ಮಾಡಿದ್ವು. ಒಂದು ಕಡಾಳ್ಗಿ, ಒಂದು 2-3 ಪ್ಲೇಟ್ ಇದ್ವು. ಅವನ್ನೆಲ್ಲ ತೊಳೆದ್ರಾಯ್ತು ಅಂತ ತೊಳಿತಾ ಇದ್ದೀನಿ ಇವಾಗ ಫ್ರೆಂಡ್ಸ್. ಇವನ್ನ ತೊಳೆದಿಟ್ಬಿಟ್ರೆ ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೋದು ಅಂತಂದು ತೊಳೆಯಾಕುಂತಿದ್ದೆ. ಹಂಗೆ ನಮಿತಾ ನಾನು ಮ್ಯಾಗಿ ಮಾಡ್ಕೊಂಡು ತಿಂತೀನಿ ಮಮ್ಮಿ ಅನ್ನಕತ್ತಿದ್ಲು. ಮತ್ತು ಇನ್ನೇನು ಮಧ್ಯಾಹ್ನ ಆಗೈತಿ, ನಾವು ಕೂಡ ಎಲ್ಲರೂ ಸೇರಿ ಒಂದು ಸ್ವಲ್ಪ ಮ್ಯಾಗಿ ಮಾಡ್ಕೊಂಡು ತಿಂದ್ರಾಯ್ತು ಅಂತ ಹೇಳಿದೆ. ನಮಿತಾಗ ನೀನು ಇದು ಆಕೆ ಏನು ಮಾಡ್ತಾ ಅಂದ್ರೆ ನೀರು ಕುದಿಯೋಕೆ ಇಟ್ಬಿಟ್ಟು ಆ ಕುದಿಯೋ ನೀರಿಗೆ ಮ್ಯಾಗಿ ಮತ್ತು ಮ್ಯಾಗಿ ಮಸಾಲ ಹಾಕಿ ಕುದಿಸ್ಕೊಂಡು ತಿಂತಾಳೆ. ಅದನ್ನು ನಮಗೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಒಂದು ಈರುಳ್ಳಿ ಟೊಮೆಟೊ ಅವನ್ನೆಲ್ಲ ಹೆಚ್ಚಿಡು, ಒಗ್ಗರ್ಣೆ ಕೊಟ್ಟು ಮಾಡೋನು ಚೆನ್ನಾಗಿರ್ತೈತಿ ಅಂತಂದು ಹೇಳಿದೆ. ತರಕಾರಿ ಹೆಚ್ಚು, ಕ್ಯಾರೆಟು ಬೀನ್ಸನ್ನು ಹಾಕೋಣ ಅಂತಂದೆ. ಕ್ಯಾರೆಟು ಬೀನ್ಸ್ ಹಾಕಿದ್ದು ನಾನು ತಿನ್ನೋದೇ ಇಲ್ಲ, ನೀವೇ ತಿನ್ನಿರಿ ಅಂತಂದು ಅಂದ್ಲು. ಹಾಗಾಗಿ ಬೇಡ ಬಿಡು, ಮತ್ತದು ಬೇಯಕ್ಕೆ ಟೈಮ್ ಹಿಡಿತೈತಿ ಅಂತ ಹೇಳ್ಬಿಟ್ಟು ಆಯಿತು ಬರೀ ಈರುಳ್ಳಿ ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಅವನ್ನೆಲ್ಲ ಹೆಚ್ಚಿಕೊಡು, ನಾ ಮಾಡ್ತೀನಿ ಅಂತಂದೆ. ಹಾಗಾಗಿ ಆಕಿ ಹೆಚ್ಕೊತ ಕುಂತಿದ್ಲು. ಹಾಗೆ ನಾನು ಇವಿಷ್ಟು ಪಾತ್ರೆ ತೊಳೆದ್ಬಿಟ್ರೆ ಅಡುಗೆ ಮನೆ ಕ್ಲೀನಾಗಿರುತ್ತಾ ಅಂತ ಹೇಳ್ಬಿಟ್ಟು ತೊಳೆಯಾಕತ್ತಿದ್ದೆ ಫ್ರೆಂಡ್ಸ್. ಹಾಗೆ ಇವತ್ತು TET notification ಆಗೈತಿ ಫ್ರೆಂಡ್ಸ್. ಇವತ್ತು 15, ಅಂದರೆ 15ನೇ ತಾರೀಕು. ನಾನು ಇದನ್ನು ವಿಡಿಯೋನ ನಾಳೆ ಶೇರ್ ಮಾಡ್ಕೊತೀನಲ್ಲ ನಿಮ್ಮ ಜೊತೆಗೆ. ಯಾರೆಲ್ಲ TETಗೆ ಪ್ರಿಪೇರ್ ಮಾಡ್ತಾಯಿದ್ದೀರಿ, TET exam ಗೆ ಎಲ್ಲರೂ ಚೆನ್ನಾಗಿ ಇನ್ನೂ ಅಭ್ಯಾಸ ಮಾಡಬೇಕು. ಇನ್ನು ಒಂದು 2 ತಿಂಗಳ, 2.5 ತಿಂಗಳು ಅಷ್ಟೇ ಉಳೀತು exam ಗೆ. ಜೂನ್ 30ಗೆ ಫಿಕ್ಸ್ ಆಗೈತಿ ಡೇಟು. ಡೇಟ್ ಫಿಕ್ಸ್ ಆಗಿ ಆಲ್ರೆಡಿ ಭಾಳ ದಿವಸನ ಆಯಿತು ಗೊತ್ತಾಗಿ, ಬಟ್ ನೋಟಿಫಿಕೇಷನ್ ಆಗಿದ್ದಿಲ್ಲ. ಇವಾಗ ಆಲ್ರೆಡಿ ನೋಟಿಫಿಕೇಷನ್ ಆಯಿತು. ನಾನು ಕೂಡ ಇನ್ನೂ ಒಂದು ಸಲ ಬರಿಬೇಕು, ಈ ಸಲ ಇನ್ನೂ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ಚೆನ್ನಾಗಿ ಸ್ಕೋರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಇವಾಗ ನೆಕ್ಸ್ಟ್ ಮತ್ತೆ ಹಾಕ್ತಾಯಿದ್ದೀನಿ TETಗೆ. ಅದು ಎಷ್ಟು ಸ್ಕೋರ್ ಆಗುತ್ತೆ ನೋಡಿರಿ ಅಷ್ಟು ಒಳ್ಳೆಯದು. ಕೆಲವೊಬ್ಬರು ಕೇಳ್ತಾರೆ ಏನು exam ಇಗೆ ಪ್ರಿಪೇರ್ ಮಾಡ್ತಾಯಿದ್ದೀರಾ ಅಂತಂದು ಕಮೆಂಟ್ ಬಾಕ್ಸಲ್ಲಿ. ನಾನು ಗೌರ್ಮೆಂಟ್ ಟೀಚರ್ ಜಾಬ್ಗೆ ಟ್ರೈ ಮಾಡ್ತಾಯಿದ್ದೀನಿ. ಪ್ರಯತ್ನ ಅಂತೂ ಮಾಡೋದು, ಪ್ರತಿಫಲ ದೇವ್ರಿಗೆ ಬಿಟ್ಟು ಕೊಟ್ಟಿದ್ದು. ನಮ್ಮ ಲಕ್ ಇದ್ರೆ ಆಗುತ್ತಾ, ಇಲ್ಲಾಂದ್ರೆ ಇಲ್ಲ. ಪ್ರಯತ್ನ ಅಂತೂ ಮಾಡ್ತಾಯಿದ್ದೀನಿ ನನ್ನ ಕೈಲಾದಷ್ಟು. ನೀವು ಯಾರಾದರೂ ಟೀಚರ್ ಜಾಬ್ಗೆ ಪ್ರಯತ್ನ ಮಾಡ್ತಾಯಿದ್ರ ನಿಮಗೂ ಕೂಡ ಆಲ್ the best ಎಲ್ಲರಿಗೂ. ಕೆಲವೊಬ್ಬರು ಕೇಳ್ತಾನೇ ಇರ್ತಾರೆ ಆಗಾಗ ಆಗಾಗ ಕಮೆಂಟ್ ಬಾಕ್ಸಲ್ಲಿ. ಇನ್ನು ಕೆಲವೊಬ್ಬರು ಗೌರ್ಮೆಂಟ್ ಟೀಚರ್ ಆಗ್ಬೇಕಂದ್ರೆ ಏನೇನು ಆಗಬೇಕು ಅಂತ ಕೇಳಿದರು. Government teacher 6 to 10, 6 to 8ವರೆಗೂ teacher ಆಗಬೇಕು ನಾವು ಅಂತಂದರೆ BA B.Ed ಆಗಿರಬೇಕು ಅಥವಾ BSc B.Ed ಆಗಿರಬೇಕು, ಅಥವಾ ನಿಮ್ಮದೇನಾದರೂ BCom engineering ಹಿಂಗಾದ್ರೂ ಕೂಡ B.Ed ಮಾಡಲೇಬೇಕು. B.Ed ಮಾಡಿದ್ರೇ ಈಗ ಟೀಚರ್ ಜಾಬ್ಗೆ ನಾವು ಸೆಲೆಕ್ಟ್ ಆಗಕ್ಕೆ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ. ಆಮೇಲೆ ಇವಾಗ TET ಅನ್ನೋ ಒಂದು exam ತೊಗೊಂಬಂದಿದ್ದಾರೆ. ತುಂಬ ದಿವಸ ಆಯ್ತು ಆಲ್ರೆಡಿ ಬಂದು, 2014ರಿಂದನೇ ಸ್ಟಾರ್ಟ್ ಆಗೈತೆ ಏನೋ, ಆವಾಗಿಂದನೇ TET exam ತಂದಾರೆ. TET exam ಅಂದರೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್, ಅಂದರೆ ನಾವು ಟೀಚರ್ ಆಗಲಿಕ್ಕೆ ಅರ್ಹರು ಇದ್ದೀವಾ ಇಲ್ವಾ ಅನ್ನೋದೊಂದು ಇದೊಂದು ಟೆಸ್ಟು. ಈ ಟೆಸ್ಟಲ್ಲಿ ನಾವು ಪಾಸ್ ಆಗಬೇಕು, ಸ್ಕೋರ್ ಮಾಡಬೇಕು ಚೆನ್ನಾಗಿ. ಇದು ಏನಪ್ಪ ಅಂದರೆ ಎಲಿಜಿಬಲ್ ಆಗಬೇಕಂದ್ರೆ SC ST ಕ್ಯಾಸ್ಟ್ನವ್ರಿಗೆ 83 ಆಗಬೇಕು. ಆಮೇಲೆ ಜನರಲ್ ಕ್ಯಾಸ್ಟ್ನವ್ರಿಗೆ 90 ಮಾರ್ಕಸ್ ತೊಗೊಂಡ್ರೆ, 150ಗೆ 90 ಮಾರ್ಕಸ್ ತೊಗೊಂಡ್ರೆ ಎಲಿಜಿಬಲ್ ಆಗ್ತಾರೆ. ಇಲ್ಲ ಅದು 90 ಒಳಗಡೆನೇ 89 ತೊಗೊಂಡ್ರು ಕೂಡ ಎಲಿಜಿಬಲ್ ಆಗಲ್ಲ. ಅಷ್ಟು ಟಫ್ ಇರುತ್ತೆ exam. ಬಟ್ ಏನಂದರೆ ಓದಿದರೆ ಈಸಿ, ಓದಿಲ್ಲ ಅಂದರೆ ತುಂಬ ಟಫ್ ಆಗುತ್ತೆ. ಫಸ್ಟ್ ಟೈಮ್ exam ಬರೆಯೋಕೆ ಹೋಗಿವಿ ಅಂದರೆ ನಮ್ಗೆ ಕನ್ಫ್ಯೂಷನ್ ಆಗೇ ಆಗುತ್ತೆ. ಕ್ವಶನ್ ಪೇಪರೇ ಒಂದು ಸಲ ಒಂದೊಂದು ಥರ ಕನ್ಫ್ಯೂಷನ್ ಐತೆ ಅದು ಕ್ವಶನ್ ಪೇಪರು. ಎಕ್ಸ್ಪೀರಿಯೆನ್ಸ್ ಆಗಬೇಕು ಚೆನ್ನಾಗಿ. ಕೆಲವೊಬ್ರು ಏನು ಮಾಡ್ತಾರೆ, ತುಂಬ ಶಾರ್ಪ್ ಇರೋರು, ತುಂಬ ಅನುಭವ ಇರೋರು ಬೇಗ ಒಂದೇ ಟೈಮಿಗೆ ಪಾಸ್ ಮಾಡ್ಕೊಂಬಿಡ್ತಾರೆ. ಬಟ್ ನಾವು ಏನೋ ಮನೆಯಲ್ಲೇ ಇದ್ದು ಏನೋ ಒಂದು ಯಾವುದೋ ಒಂದು ಲೋಕದಲ್ಲಿ ಇರ್ತೀವಿ, ಮನ್ಯಾಗ ಮಕ್ಕಳು ನೋಡಿಕೊಂಡು ಅಡುಗೆ ಮಾಡಿಕೊಂಡು ಇದ್ದಕ್ಕಿದ್ದಂಗೆ TET exam ಬರೆಯೋಕೆ ಹೋದ್ವಿ ಅಂದ್ರೆ ಕ್ವಶನ್ ಪೇಪರ್ನ ನಮ್ಗೆ ಕನ್ಫ್ಯೂಷನ್ ಆಗುತ್ತೆ. ಆ ಥರ ಕ್ವಶನ್ ಪೇಪರ್ ಇರುತ್ತೆ. ನಾವು ನೋಡಿ ಹುಷಾರಾಗಿ ಚೆನ್ನಾಗಿ ಓದಿ ತಿಳ್ಕೊಂಡು exam ಬರಿಬೇಕು. ಬಟ್ ಏನಂದರೆ ಕೂಲಾಗಿ exam ಬರಿಬೇಕು, ಟೆನ್ಷನ್ ಮಾಡ್ಕೋಬಾರ್ದು. ಟೆನ್ಷನ್ ಎಷ್ಟು ಮಾಡ್ಕೊತೀವಿ ನೋಡಿರಿ ಅಷ್ಟು ನಮ್ಗೆ ಲಾಸ್ ಆಗುತ್ತೆ. ಹಾಗಾಗಿ ನೋಡೋಣ ಈ ಸಲ ಎಷ್ಟು ಸ್ಕೋರ್ ಆಗುತ್ತಾ ಅಂತಂದು ಪ್ರಯತ್ನ ಅಂತೂ ಮಾಡ್ತಾಯಿದ್ದೀನಿ. ಮುಂದೆ ನೋಡೋಣ. ನೀವು ಜಾಬಿಗೆ ಹೊಂಟ್ರೆ ನಾವೇನು ಯಾರು ನೋಡ್ಕೊತಾರೆ, ನಾವೇನು ಏನು ಮಾಡ್ತೀರಿ ಅಂತೆಲ್ಲ ಕೇಳ್ತಾಯಿದ್ರು. ಅದು ಇನ್ನೂ ಮುಂದೆ ಪ್ರಯತ್ನ ಮಾಡ್ತಾಯಿದ್ದೀನಿ, ಮುಂದೆ ಏನಾಗುತ್ತಾ ನೋಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ನಾವೇಂದು ನೋಡ್ಕೊಳೋದು ಅದೆಲ್ಲ ಮುಂದಿನ ವಿಚಾರ ಫ್ರೆಂಡ್ಸ್. ಫಸ್ಟ್ ಇವು ಎಲ್ಲ exam ಪಾಸ್ ಆಗಬೇಕು. exam ಪಾಸಾಗಿ ಮತ್ತು ಅಲ್ಲೆಲ್ಲ ಸೆಲೆಕ್ಷನ್ನಲ್ಲಿ ಅದು ಎಲ್ಲ ಆಗಬೇಕು. ಅದೆಲ್ಲ ಪ್ರೊಸೀಜರ್ ಮುಗಿದ ಮೇಲೆ ಮುಂದಿನ ವಿಚಾರ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಓ, ನೀನು ಟೇಸ್ಟ್ ನೋಡ್ತೀಯಾ? ಹಾಂ, ಟೇಸ್ಟ್ ನೋಡ್ತೀಯಾ? ಆಯ್ತನ್ವಾ?
ತಾಟ ಮಾಡ್ಕೊಬಿಟ್ಟಿದ್ದೆ.
ಮಸ್ತಾಗಿತ್ತು. ಆ ಸೊಂಟದ ಮ್ಯಾಗ ಯಾಕದ ಕೈ?
ಅದಕ್ಕೆ ತಗದೆ.
ಇಲ್ಲೇ ಐತ್ ನೋಡಿ, ಹಾಕ್. ಅಲ್ಲೋಡು ಅಲ್ಲೋಡು, ನವ್ಯ ಹೆಂಗೆ ಬರ್ತಾ. ಹಾಂ ಹಾಂ ಹಾಂ, ಅಯ್ಯೋ ಅಯ್ಯೋ ಅಯ್ಯೋ, ಖುಷಿ ನೋಡು ಖುಷಿ. ಅದಕ್ಕೆ ಖುಷಿ
ನೋಡು.
ಖುಷಿ ಆಗ್ಬಿಟ್ಟಾಳ ನಮಿತ ಅಕ್ಕ ಮ್ಯಾಗಿ ಮಾಡಿದ್ಕನ. ಹ್ಞೂ, ಸಾಕು ಬಿಡು, ಚೂರು ಚೂರು ತಿನ್ನಣ, ಟೈಮ್ ಆಲೆ 4:30.
ಇಷ್ಟೇನಾ ಅಜ್ಜಿ?
ಇಷ್ಟೇನಾ ನಾವ್ ಹೇಗಿದ್ದು? ಬಾ ಏ ಬಾ ಮಾ, ನಾ ಹಾಕ್ತೀನಿ ಇಲ್ಲಿ. ಚೂರು ಚೂರು ತಿನ್ನಣ್ರಿ ಈಗ ಹೊಟ್ಟೆ.
ನಾನು ಫುಲ್ ತಿಂತೀನಿ.
ಫುಲ್ ತಿಂತಿ?
ನಾನು ಫುಲ್, ನಂಗೆ ಇಷ್ಟ.
ಇಷ್ಟ?
ಸಾಕು ಸಾಕು ಆಕಿಗೆ.
ಇರು, ಇನ್ನೊಂದು ಚೂರು ಹಾಕೋಣ. ಬಾ ಇಲ್ಲಿ, ಇದಿಟ್ಟು ಹಾಕೋಣ. ಹಾಂ, ನೀನು ಇಷ್ಟು ಹಾಕು.
ಫುಲ್ ಹಾಕು, ಫುಲ್ ಹಾಕು.
ಫುಲ್ ಇಲ್ಲವಾ?
ನಂಗೆ ಬೇಕಮ್ಮ, ಪ್ಲೀಸ್.
ಹಾಂ, ರಾತ್ರಿ ಊಟ ಮಾಡಲ್ಲ.
ನಾನು ತಿಂತೀನಿ.
ಸ್ನ್ಯಾಕ್ಸು ಎಷ್ಟು ಅಷ್ಟೇ ಇರಬೇಕು.
ಫುಲ್ ಹಾಕು ಪ್ಲೀಸ್, ಮತ್ತೆ ತಿನ್ನಕ ಮಾಡೈತಿ.
ಹ್ಞೂ ಹ್ಞೂ ತ ಇದಿಟ್ಟು ನನಗೆ ನಮಿತ ನೋಡಿಲ್ಲ, ಒಂದು ಚಮಚದ ಆಟ ಐತಿ. ಸ್ಪೂನ್ ನಮಗೆ.
ಕೊಡ್ತೀನಿ.
ಹ್ಞೂ, ಅಕ್ಕಿದೆಲ್ಲೈತಿ? ಇದು ನಿಂದು, ಇದು ಅಜ್ಜಿದು, ಇದು ನಾವೆಂದು. ನಾನು ಆಮೇಲೆ ತಿಂತೀನಿ. ಹ್ಞೂ, ನಡಿ ನಾವು ಅಕ್ಕ. ಹಾಂ, ನಡ್ರಿ ನಡ್ರಿ. ಹ್ಞೂ, ನಡ್ರಿ ಬಾ.
ನೀರು ಬೇಕಾ?
ಹ್ಞೂ.
Welcome.
ಹ್ಞೂ.
ಹಂಗೆ ವಿಡಿಯೋ ಮಾಡು.
ಹ್ಞೂ, ಹೆಂಗೆ? ಇಕ್ಕಿ ನೋಡಿಲ್ಲ ಕೂಗಾಡೋದು. ಏನದ?
ನೀರು ಗ್ಲಾಸ್ನಾಗ ಕುಡಿ.
ಹಾಕಿದ್ನಲ್ಲ ಒಂದು ಚಮಚ. ಬೇಕಂದ್ರೆ ಹಾಕೊಂತೀನಿ ನಾ ಇನ್ನಿಟ್ಟು.
ಹ್ಞೂ.
ಆಕಿ ಗಂಗಾ ಬಂದ.
ಹ್ಞೂ, ಬಂದ್ಬಿಡು.
ನಿಂಗಿಲ್ಲ ನಾವೇ, ನಿಂಗಿಲ್ಲ ಮ್ಯಾಗಿ ಇಲ್ಲ.
ಹೆಂಗೈತಿ ತಿಂದ್ಬಿಟ್ಟು ಹೇಳು. ನಾನು ಮಾಡಿದ್ ನನಗೂ ಸೂಪರ್.
ಹ್ಞೂ.
ಲಘು ಲಘು ನಾನು ತಿಂದು ಹೇಳು.
ಸೂಪರ್ ಆಗೈತಿ.
ನಮಿತನ ಮಾಡ್ಯ.
ಸೂಪರ್.
ಹ್ಞೂ.
ಮಸ್ತ್ ಆಗೈತೆ.
ಹ್ಞೂ.
ಹೆಂಗೈತಿ?
ಚಲೋ ಆಗೈತೆ.
ಅವೇ ಹೆಂಗಾಗೈತಿ?
ಹ್ಞೂ.
ಚೆನ್ನಾಗಾಗಿತ್ತಾ?
ಇದಾಯ್ತಾನ?
ಚೆನ್ನಾಗಾಗಿತ್ತಾ?
ಯಾಕೆ?
ನಾ ಒಳ ಹಾಕಿದೆ ಆಕಿಗೆ.
ಬಟ್ ನಾ ಕೊಡಲ್ಲ ಇವಾಗ.
ಏನ ನೀ ಹೊಳೆ ಹಾಕಿದ್ಯಾ? ಹಾಕ್ಬೇಕಾಯ್ತು.
ಹ್ಞೂ.
ನಾವೀಗ ಸುಮ್ಮನೆ ಹಸುವಿನ ಪೂರ್ತಿಗೆ ಮಾಡೀವಿ ಮತ್ತ.
ಹೆಂಗಾಗೈತಿಮ್ಮ?
ಚೆನ್ನಾಗಿ ಆಗೈತಿ.
ಹ್ಞೂ.
ಮಸ್ತ್ ಐತೆ.
ಭಾಳ ಮಾಡಿದ್ರೆ ಕೆಟ್ಟ ಹೋಗುತ್ತಂತ ಸ್ವಲ್ಪ ಮಾಡಿ.
ಹ್ಞೂ. ಹ್ಞೂ. ಹ್ಞೂ.
ನೀನ ಮಾಡ್ದೇನು ನಮ್ಗೆ?
ಹ್ಞೂ.
ಚೆನ್ನಾಗಿದೆ ಬಿಡ್ಲ
ಹಾಕಿನ ಮಾಡ್ಯಾವ.
ಹ್ಞೂ.
ನೋಡುವ.